ಇಲ್ಲಿ ಉಪಸ್ಥಿತಿ ಇದ್ದಾರೆ. ಬಹುತೇಕ ಅಭಿವೃದ್ಧಿ ದಿಶೆಯಲ್ಲಿ ನಾ ಯಾರ ಉತ್ತರ ಕೊಡುವಂಥ ಅವಶ್ಯಕತೆ ನನಗಿಲ್ಲ. ನಾನು ಏನು ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಜನ ನೋಡ್ತಾ ಇದ್ದಾರೆ. ನಾನು ಜನಪ್ರತಿನಿಧಿ, ಒಬ್ಬ ಪಕ್ಷಕ್ಕೆ ಒಬ್ಬ ವ್ಯಕ್ತಿಗೆ ನಾನು ಪ್ರತಿನಿಧಿ ಅಲ್ಲ. ಆ ಪಕ್ಷದವರು ಮಾತಾಡುವಂಥ ಕೆಲಸ. ಅವರು ಇಳಕಲ್ಲನ್ನು ನಾನು ಹೇಳಿದ್ದೀನಿ ಹಲವಾರು ಸಾರಿ, ಏನು ಮಾಡ್ಕೊಂಡಿದ್ದಾರೆ ಅನ್ನೋದು ನಾನು ಪದೇ ಪದೇ ಉಚ್ಚಾರ ಮಾಡೋಕ್ಕೆ ಹೋಗೋದಿಲ್ಲ. ನನಗೆ ಕೆಲಸ ಇದೆ, ನನ್ನ ಮಾತಿಗೆ ಗೌರವ ಇದೆ ಸರ್ಕಾರದಲ್ಲಿ. ನಮ್ಮ ಸರ್ಕಾರ ಇದೆ, ನಮ್ಮ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು, ನಮ್ಮ ಎಲ್ಲ ಸಚಿವ ಸಂಪುಟದ ಸ ಸಚಿವರು ಇರ್ಬೋದು. ಇವತ್ತು ನಾವು ಯಾವುದೇ ಇಲಾಖೆಯ ಅಭಿವೃದ್ಧಿ ಕೆಲಸಕ್ಕೆ ಹೋದಾಗ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲ ಸಚಿವರು ಯಾವುದೇ ಕೆಲಸ ನನ್ನ ಕ್ಷೇತ್ರಕ್ಕೆ ಕೇಳಿದಾಗ ಇಲ್ಲ ಅಂದಿಲ್ಲ. ಬಹುತೇಕ ಹಲವಾರು ಜನ ರಾಜ್ಯದಲ್ಲಿ ಮಾತಾಡ್ತಾರೆ, ಈ ಪಂಚ ಗ್ಯಾರಂಟಿಯನ್ನು ಕೊಟ್ಟು ಸರ್ಕಾರದಲ್ಲಿ ದುಡ್ಡಿಲ್ಲ, ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ. ಇವತ್ತು ಇಳಕಲ್ ನಗರದಲ್ಲಿ ಈಗಾಗಲೇ ನಮ್ಮ ನಗರಸಭೆ ಅಧ್ಯಕ್ಷರು ಏನು ಅವರು ಅಧ್ಯಕ್ಷರಾದ ಮೇಲೆ ಹಲವಾರು ಭೂಮಿ ಪೂಜೆಯನ್ನು ನಾವು ಇಳಕಲ್ನಲ್ಲಿ ಮಾಡಿದ್ದೀವಿ. ಯಾವ ಜನರಿಗೆ ಮುಖ್ಯವಾಗಿ ಅವಶ್ಯಕತೆ ಇರುವಂಥ ಕಾರ್ಯವನ್ನು ಇವರೇನು ಪದೇ ಪದೇ ಕೆಲವಷ್ಟು ಶಬ್ದಗಳನ್ನು ಬಳಸ್ತಾರೆ, ಅವರಿಗೆ ಲೋಕಾರೂಢಿಯಾಗ್ಬಿಟ್ಟಿದೆ. ಆ ಶಬ್ದಗಳನ್ನು ಬಿಟ್ಟರೆ ಮಾತಾಡೋಕ್ಕಿಲ್ಲ ಅವ್ರಿಗೆ. ಇಳಕಲ್ ನಗರದಲ್ಲಿ ಹೋಗಿ ನೋಡಲಿ ಅವರು, ಇಳಕಲ್ ನಗರದ ಒಳಗೆ ಹೋಗ್ಬೇಕು ಅವರು. ಬಡವರಿಗೆ ಒಂದು ಸಾವಿರ ಮನೆ ಕಟ್ಟಾಕತ್ತೀವಿ, ಹದಿನೈದು ನೂರ ಅರವತ್ತು ಹಕ್ಕುಪತ್ರ ಕೊಟ್ಟಿದ್ದೀವಿ. ಹಾಂ, ಇವತ್ತು ಅಲ್ಲಿ ಕೆರೆ ನಿರ್ಮಾಣ ಆಗ್ತಾ ಇದೆ, ಬ್ರಿಡ್ಜ್ ನಿರ್ಮಾಣ ಆಗ್ತದೆ, ಈಜುಕೊಳ್ಳ ನಿರ್ಮಾಣ ಆಗ್ತಾ ಇದೆ. ಮೊನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಪ್ರತಿಯೊಂದು ಮತಕ್ಷೇತ್ರಕ್ಕೆ ಐವತ್ತು ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟರು. ಆ ಐವತ್ತು ಕೋಟಿಯಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅನ್ನೋದು ನನ್ನ ಚಿಂತನೆ. ಕೇವಲ ಒಂದು ಕಡೆಗೆ ಒಂದು ಹಳ್ಳಿ, ಒಂದು ಗ್ರಾಮ ಅನ್ನೋದೇ ಇಡೀ ಮತಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಈಗಾಗಲೇ ಲೋಕೋಪಯೋಗಿ ಇಲಾಖೆಗೆ ಸುಮಾರು ಇಪ್ಪತ್ತೈದು ಕೋಟಿ ಅನುದಾನವನ್ನು ಕೊಟ್ಟಿದ್ದೇನೆ. ಪಂಚಾಯತ್ ರಾಜ್ ಇಲಾಖೆಗೆ ಸುಮಾರು ಹತ್ತು ಕೋಟಿ ಅನುದಾನವನ್ನು ಕೊಟ್ಟಿದ್ದೇನೆ. ನಮ್ಮ ಇಳಕಲ್ ನಗರಸಭೆಗೆ ಐದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೀನಿ. ಐದು ಕೋಟಿ ವಿಶೇಷ ಅನುದಾನ ಇದೆ. Regular grant S F C ಹದಿನೈದನೇ ಹಣಕಾಸು ಅದು ಬಂದೇ ಬರುತ್ತೆ. ಅದು ಅಲ್ಲದೆ ಅಭಿವೃದ್ಧಿ ಅವಶ್ಯಕತೆ ಇದೆ. ಯಾಕಂದರೆ ನಾನು ಕಳೆದ ಅವಧಿಯಲ್ಲಿ ಸಿ ಸಿ ರಸ್ತೆಯನ್ನು ಮಾಡಿದ್ದೆ, ಇಳಕಲ್ ನಗರದ ಬಿ ಪ್ರಮುಖ ರಸ್ತೆಯನ್ನು. ಸಿ ಸಿ ರಸ್ತೆಯನ್ನು ಮಾಡಿದ ನಂತರ ಇವತ್ತುವರೆಗೂ ಒಳ್ಳೆ ಆ ರಸ್ತೆಗಳನ್ನು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾಡಿಲ್ಲ. ಇವತ್ತು ನಗರೋತ್ಥಾನ ಮೂರು, ನಗರೋತ್ಥಾನ ನಾಲ್ಕನೇ ಹಂತದಲ್ಲಿ ಮುನುಗುಂದಿರ್ಬೋದು, ಇಳಕಲ್ ಇರ್ಬೋದು, ಸರ್ಕಾರದ ಯೋಜನೆ, ನನ್ನ ವೈಯಕ್ತಿಕ ಯೋಜನೆ ಅಂತ ಹೇಳ್ತಾ ಇಲ್ಲ. ನಗರೋತ್ಥಾನ ಯೋಜನೆ ಪ್ರಾರಂಭ ಮಾಡಿದ್ದೆ ಕಾಂಗ್ರೆಸ್ ಸರ್ಕಾರ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಸುಮಾರು ಮೂರು ಹಂತ ಯೋಜನೆಯನ್ನು ನಾವು ಎಲ್ಲ ನಗರದಲ್ಲಿ ತೆಗೆದುಕೊಂಡಿದ್ದೇವೆ. ಇವತ್ತು ಅಲ್ಲಿ ನಂತರ ಇವತ್ತುವರೆಗೂ ಒಂದು ರಸ್ತೆ, ಇಡೀ ತಾಲೂಕಿನ ಮುಖ್ಯ ರಸ್ತೆಗಳು ಮಾಡಿಲ್ಲ.
ಇವತ್ತು ನಾವು ಬಂದ ಮೇಲೆ ಮತ್ತೆ ಇವತ್ತು ಮುಖ್ಯ ರಸ್ತೆಗಳಿಗೆ ತಾಲೂಕಿನಾದ್ಯಂತ ಮೊದಲನೇ ಅವಧಿಯಲ್ಲಿ ಹದಿನೈದು ಕೋಟಿ ರೂಪಾಯಿ ನಾನು ಎಲ್ಲ ಲೋಕೋಪಯೋಗಿ ಇಲಾಖೆಯ ರಸ್ತೆಗೆ ಹದಿನೈದು ಕೋಟಿ ರೂಪಾಯಿ ಕೊಟ್ಟೆ. ಎಸ್ ಎಸ್ ಡಿ ಪಿ ಯೋಜನೆಯಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟೆ. ಇವತ್ತು ಮತ್ತೆ ಇಪ್ಪ ಎಸ್ ಎಸ್ ಡಿ ಪಿಯಲ್ಲಿ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದೀವಿ. ಈಗ ನಾನು ಇಪ್ಪತ್ತೈದು ಕೋಟಿ ರೂಪಾಯಿ ನಮ್ಮ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ನಾವು ಏನು ತಾಲೂಕಿನ ಪ್ರಮುಖ ರಸ್ತೆಗಳಿಗೆ ಕೊಟ್ಟಿದ್ದೀವಿ. ಅದರಂತೆ ನಮ್ಮ ಇಳಕಲ್ ನಗರದಲ್ಲಿ ಕೂಡ ಇವತ್ತು ಪ್ರಮುಖ ರಸ್ತೆ ಬಹಳಷ್ಟು ಹಾಳಾಗಿದ್ದಾವೆ. ಬಹಳಷ್ಟು ಉದಾಹರಣೆಗಳು ನನ್ನ ಹತ್ರ ಅದಾವೆ. ಇವ್ರು ಯಾವ್ಯಾವ ರಸ್ತೆ ಮಾಡಿದ್ದಾರೆ, ಎಷ್ಟು ಕಳಪೆ ಆಗಿದೆ, ಆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ. ಕಳಪೆ ಆಗಿದ್ದು ಜನಜಾರಿ ಆಗಿದೆ. ನಾನಲ್ಲ, ಬರೇ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಒಂದು ಬಲ್ಕುಂದಿ ರಸ್ತೆಗೆ ಹೋಗಿ ಬಲ್ಕುಂದಿ ಮುಂದೆ ಊರು ಮುಂದೆ ಇನ್ನೂ ಒಂದು ವರ್ಷ ಆಗಿಲ್ಲ ಆ ರಸ್ತೆ ಮಾಡಿ, ಸಿ ಸಿ ರಸ್ತೆ ಅದು. ಆ ರಸ್ತೆ ಪರಿಸ್ಥಿತಿ ನೋಡ್ರಿ. ನಮ್ಮ ಇಳಕಲ್ ನಗರದ ಮಾಂತೇಶ್ ಚಿತ್ರಮಂದಿರ ಮುಂದೆ ಇರುವಂಥ ರಸ್ತೆ ಕಳಪೆ ಆಗಿದೆ. ಅವ್ರ ಮೇಲೆ ಕಾಂಟ್ರಾಕ್ಟರ್ ಮೇಲೆ ಇವತ್ತು ರಿಸ್ಕ್ ಅಂಡ್ ಕಾಸ್ಟ್ ಮೇಲೆ ಅವ್ರಿಗೆ ಆ ದುಡ್ಡನ್ನು ಕಟ್ಟೋದಕ್ಕೆ ಈಗ ಸರ್ಕಾರ ಆದೇಶ ಮಾಡಿದೆ. ಇವತ್ತು ನಗರಸಭೆಯವರು ಕೂಡ ಅದಕ್ಕೆ ಅದ್ರ ವಿರುದ್ಧ ಇವತ್ತು ಕ್ರಮ ತಗೊಳ್ತಾ ಇದ್ದಾರೆ. ಇವೆಲ್ಲ ಯಾಕಾಗುತ್ತೆ? ನಾವು ಮಾಡಿದ ರಸ್ತೆ ಮ್ಯಾಗ ಯಾವ್ದಾದ್ರು ಒಂದು ಒಂದು ಕಳಪೆ ಕಾಮಗಾರಿ ಅಂತೇಳಿ ತೋರಿಸ್ಲಿಲ್ಲ. ಎಲ್ಲಿ ಕಳಪೆ ಕಾಮಗಾರಿ ಆಗುತ್ತೆ ಅಲ್ಲಿ ಭ್ರಷ್ಟಾಚಾರ ಆಗುತ್ತೆ. ಭ್ರಷ್ಟಾಚಾರ ಅಂದ್ರೆ ಏನು ಅನ್ನೋದು ಕೆಲವಷ್ಟು ಮಂದಿಗೆ ಬರೀ ಶಬ್ದ ಆಗ್ಬಿಟ್ಟದ, ಬಾಯಿಗೆ ಬಂದಾಗ ಮಾತಾಡೋದು ಭ್ರಷ್ಟಾಚಾರ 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 ಅಂದ್ರೆ ಏನು? ಎದಕ್ಕೆ ಭ್ರಷ್ಟಾಚಾರ ಆಗತ್ತ? ಕಳಪೆ ಕೆಲಸ ಮಾಡಿದ್ರೆ ಭ್ರಷ್ಟಾಚಾರ ಆಗುತ್ತೆ. ಮತ್ತೆ ಯಾರು ರೊಕ್ಕ ಹೊಡೆದ್ರು ಆ ರೋಡ್ಗಳು ಕೆಡಾಕ ಅನ್ನೋದು ಅವ್ರು ಬೆನ್ನು ಮುಟ್ಕೊಂಡು ನೋಡ್ಕೊಳ್ಬೇಕು. ಸುಮ್ಮನೆ ಮಾತಾಡುವಂಥದ್ದಲ್ಲ ಭ್ರಷ್ಟಾಚಾರ ಭ್ರಷ್ಟಾಚಾರ. ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಹೇಳಿದ್ನಲ್ಲ ಟೂರಿಂಗ್ ಥಿಯೇಟರ್ ಅದು ಬರುತ್ತ, ಕಿತ್ಕೊಂಡು ಹೋಗಿರುತ್ತೆ, ಬರುತ್ತ. ಬಂದು ಒಂದು ಪ್ರೆಸ್ ಮೀಟ್ ಮಾಡಿ ಏನು ಹೇಳ್ಬಿಟ್ರೆ ಜನ ಏನು ನೋಡೋ ಕಣ್ಣು ಇಲ್ಲ, ಕಣ್ಣು ತೆರೆದ ಇಡತ್ತಾರ ಮಂದಿ. ಪ್ರಜ್ಞೆ ಇಟ್ಕೊಂಡು ನಡೀತಾರ ಜನ. ಪ್ರಜ್ಞೆ ಇಟ್ಕೊಂಡು ಇರಬೇಕು ಮನುಷ್ಯನಾದವನು. ಆ ಪ್ರಜ್ಞೆನೇ ಇಲ್ಲಾರ್ದವ್ರು ಇವರು. ಯಾಕಂದ್ರೆ ಅರುಮರು ಚಲೋ ಆಗಿ ಭಾಳ ದಿವಸ ಆಗೈತಿ. ಇನ್ನು ಅದೇ ಹೇಳ್ತಾರಲ್ಲ, ನೆಲಕ್ಕೆ ಬಿದ್ದರೂ ಮೀಸಿ ಮಣ್ಣಾಗಿಲ್ಲ ಅಂತ ಹೇಳಿ ಇದು ಶಾಸ್ತ್ರ ಐತಿ. ಅಂತ ಜನಾಂಗ ಅದಾರಲ್ಲಿ. ನಾನು ಅವ್ರಿಗೆ ಉತ್ತರ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ನನ್ನ ಬಾಯಿ ಖಾಲಿ ಇಲ್ಲ, ನನ್ನ ಮನಸ್ಸು ಖಾಲಿ ಇಲ್ಲ, ನನ್ನ ತಲೆ ಖಾಲಿ ಇಲ್ಲ. ನಾನೊಬ್ಬ ಜನಪ್ರತಿನಿಧಿ ಇದ್ದೀನಿ. ಈ ಕ್ಷೇತ್ರದ ಜನರು ಶಾಸಕನಾಗಿ ನನಗೆ ಆರಿಸಿ ಕಳಿಸಿದ್ದಾರೆ. ಆ ಜವಾಬ್ದಾರಿಯನ್ನು ಹೊತ್ತು ನಾನು ನಡೀತಾ ಇದ್ದೀನಿ. ಇವತ್ತು ನಗರದ ಪ್ರಮುಖ ಬೀದಿಗೆ ಐದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೀನಿ. ಈಗಾಗಲೇ ಇಲ್ಲೇ ಪೌರ ಆಯುಕ್ತರು ಕೇಳ್ರಿ ನೀವು ಬೇಕಾದ್ರೆ, ಅವ್ರು ಹೇಳ್ತಾರೆ ಉತ್ತರ. ನಮ್ಮ ನಗರಸಭೆ ಅಧ್ಯಕ್ಷರಿದ್ದಾರೆ. ಐದು ಕೋಟಿಯಲ್ಲಿ ನಾವು ಪ್ರಮುಖ ಬೀದಿಯ ಏನು ಇವತ್ತು ರಸ್ತೆ ಆಗಿರಲಿಲ್ಲ ನಮ್ಮ ಕಾಲದಲ್ಲ, ನಾವು ಮಾಡೇ ಚಲೋ ಮಾಡೇ ಇಟ್ಟು ಹೋಗಿದ್ವಿ ನಾವು ಎರಡ್ ಸಾವಿರ ಹದಿನೆಂಟು. ಇವ್ರು ಬಂದ ಮೇಲೆ ಎರಡ್ ಸಾವಿರ ಹದಿನೆಂಟರಿಂದ ಇಪ್ಪತ್ತ್ ಮೂರಕ್ಕೆ ಈ ಪುಣ್ಯಾತ್ಮರು ಏನೇನು ಮಾಡ್ಯಾರ ಈ ಜನಾನ ಹೇಳ್ಯಾರ. ಉತ್ತರ ಕೊಟ್ರೆ ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕೆ ಉತ್ತರ ಕೊಟ್ಟರು ಇನ್ನ ಬಿಡ್ ಬಿಡ್ತಾ ಇಲ್ಲ. ಉತ್ತರ ಯಾಕೆ ಕೊಟ್ರು ಅನ್ನೋದು ಅವ್ರ ಅರಿವು ಇಟ್ಕೋಬೇಕು. ನಮ್ಮ ಮೇಲೆ ಆರೋಪ ಮಾಡೋದಿಲ್ಲ, ವಿನಾಕಾರಣ ಆರೋಪಗಳಂತಾರೆ ಇವಕ್ಕೆ. ಏನು ವಿನಾಕಾರಣ ಆರೋಪಗಳು.
ಸತ್ಯದ ಸಮೀಪ ಇರ್ಬೇಕಂತ ಏನಾರ ಮಾತಾಡಿದ್ರು ನಾವು ಸತ್ಯದ ಸಮೀಪ ಮಾತಾಡ್ಬೇಕು. ಸತ್ಯದ ಸಮೀಪವನ್ನು ಬಿಟ್ಟು ದೂರ ಮಾತಾಡೋದ್ರೊಳಗ ಮಂದಿ ಒದರುತ್ತೆ. ಆಗ ಅದ ಹೇಳ್ತಿರ್ತಲ್ಲ, ಆನೆ ಹೋಗ್ತಿರುತ್ತೆ, ನಾಯಿ ಬೊಗಳ್ತಿರುತ್ತೆ. ಇದು ಬೊಗಳೋ ನಾಯಿ ಇದೆ, ಅಷ್ಟೇ ಬೊಗಳ್ಕೊಂತ ಕುಂದ್ರೋದು. ಬೊಗಳವ್ರಿಗೆ ನಾನು ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಉತ್ತರ ಕೊಡಕ್ಕೆ ಹೋಗಲ್ಲ ನಾನು. ಅವ್ರಿಗೆ ಕೊಡ್ತಾ ಇಲ್ಲ, ನಾನು ಜನರಿಗೆ ಕೊಡ್ತಾ ಇದ್ದೀನಿ ಉತ್ತರ. ನನಗೆ ಜನರಿಗೆ ಕಳಿ ಗೆಲ್ಸಿ ಕಳಿಸಿದ್ದಾರೆ, ಇವ ಅಲ್ಲ. ಆ ಜನರಿಗೆ ಉತ್ತರ ಕೊಡುವಂಥ ಕೆಲಸ, ಜನರಿಗೆ ಏನು ಮಾಡಬೇಕು ಅನ್ನೋದು ನನಗೆ ಕಬರಿದೆ, ಅರಿವಿದೆ. ಆ ಅರಿವು ಇಟ್ಕೊಂಡು ನಡೀತಾ ಇದ್ದೀನಿ. ನನ್ನ ಕ್ಷೇತ್ರದ ಅಭಿವೃದ್ಧಿ, ನನ್ನ ಕೆಲಸಗಳು ಸ್ವಲ್ಪ ದಿವಸ ತಡ್ರಿ ನೋಡಿ ಮಾತಾಡ್ತಾವೆಲ್ಲ, ಇಡೀ ತಾಲೂಕು ಮಾತಾಡೋದು. ನಾನು ಏನೇನು ಮಾಡಿದ್ದೀನಿ, ಏನು ತಂದಿದ್ದೀನಿ, ಹೋದ ಸಾರಿ ಏನು ಮಾಡಿದ್ದೇನೆ ಜನ ನೋಡ್ಯಾರ, ಈ ಸಾರಿ ಮತ್ತೇನು ಮಾಡ್ತಾನೆ ಇದನ್ನು ಇಳಕಲ್ ನಗರದ ಜನ ವಿಶೇಷವಾಗಿ ನೋಡ್ತಾ ಇದ್ದಾರೆ. ಯಾಕಂದ್ರೆ ಇಳಕಲ್ ಎಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ, ಎಷ್ಟು ಕೆಲಸಗಳು ನಡೀತಾ ಇಲ್ಲ. ನಾನು ಈಗಾಗಲೇ ಪದೇ ಪದೇ ಹೇಳಿದ್ದೀನಿ, ಅದನ್ನು ಮತ್ತೆ ಮತ್ತೆ ಹೇಳಕ್ಕೆ ಹೋಗೋದಿಲ್ಲ. ಆ ಕೆಲಸಗಳು ಉದ್ಘಾಟನೆ ಮಾಡ್ತೀನಿ ಇನ್ನೊಂದು ವರ್ಷ ಒಪ್ಪತ್ತದಲ್ಲಿ ಬಹುತೇಕ ಎಲ್ಲ ಕೆಲಸಗಳನ್ನು ಉದ್ಘಾಟನೆ ಮಾಡ್ತೀನಿ ನಾನು. ಆ ಉದ್ಘಾಟನೆ ಮಾಡಿದಾಗ ಆ ಕೆಲಸಗಳು ಜನರು ಮಾತಾಡ್ತಾರೆ, ಅವರಿಗೆ ಜನರು ಉತ್ತರ ಕೊಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಈ ವಸತಿ ನಿಲಯ ಇವತ್ತು ಬಹು ಬೇಡಿಕೆ ಇದೆ ನಮ್ಮ ತಾಲೂಕು, ಇಳಕಲ್ ತಾಲೂಕು. ಯಾಕಂದ್ರೆ ಇಲ್ಲಿ ಹೆಚ್ಚಿನ ಒಂದು ಸಂಸ್ಥೆಗಳಿರೋದ್ರಿಂದ ವಿದ್ಯಾಸಂಸ್ಥೆಗಳಿದೆ. ಇವತ್ತು ಬಹಳಷ್ಟು ವಿದ್ಯಾಸಂಸ್ಥೆಗಳು ನಮ್ಮ ಇಳಕಲ್ನಲ್ಲಿದೆ. ಆ ಮಕ್ಕಳಿಗೆ ವಸತಿ ನಿಲಯ ಬಹಳಷ್ಟು ಅವಶ್ಯಕತೆ ಇದೆ. ಈಗಾಗಲೇ ನಾವು ಬಿ ಸಿ ಎಂ ವಸತಿ ನಿಲಯನ, ಮಹಿಳೆಯರ ವಸತಿ ನಿಲಯನ ನಾವು ಉದ್ಘಾಟನೆಗೊಳಿಸಿದ್ವಿ ಹೋದ ವರ್ಷ.
ಕಾರ್ಡ್ ಹಾಕ್ರಿ, ಕಾರ್ಡಿಂದ.
ಈಗ ಇದು ಒಂದು ಪ್ರಾರಂಭ ಮಾಡ್ತಾ ಇದ್ದೀವಿ. ಇನ್ನೂ ಅನೇಕ ಅಭಿವೃದ್ಧಿ ಕೆಲಸಗಳು ಹಂತ ಹಂತವಾಗಿ ತೆಗೆದುಕೊಂಡು ಅಭಿವೃದ್ಧಿಯನ್ನು ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಏನೇ ಒಂದು ಇಲಾಖೆ ವತಿಯಿಂದ ಈ ಕಾಮಗಾರಿಯನ್ನು ನಮ್ಮ ಬಿರಾದರನವರು ಗುತ್ತಿಗೆಯನ್ನು ತೆಗೆದುಕೊಂಡಿದ್ದಾರೆ. ಒಂದು ಗುಣಮಟ್ಟದ ಕೆಲಸವನ್ನು ಮಾಡಿ ಯಾವುದೇ ಕಳಪೆ ಕಾಮಗಾರಿ ಆಗದಂತೆ ಒಳ್ಳೆಯ ಗುಣಮಟ್ಟದ ಕಾರ್ಯವನ್ನು ಮಾಡಿ ಅವಧಿ ಪೂರ್ಣದಲ್ಲೇ ಈ ಕಾರ್ಯ ಕಾಮಗಾರಿ ಮುಗಿಬೇಕು ಅನ್ನೋ ಮಾತನ್ನು ಕೂಡ ಅವರಿಗೆ ಹೇಳಿ, ಅದರ ನಿಯಂತ್ರಣವನ್ನು ನಮ್ಮ ಇಲಾಖೆಯವರು ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ತಮಗೆಲ್ಲ, ಮಾಧ್ಯಮದ ಸ್ನೇಹಿತರಿಗೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.